ನಮಸ್ತೆ ರೈತ ಬಾಂಧವರೇ, ನಾವಿಲ್ಲಿ ರೈತರನ್ನ ಸಂದರ್ಶನ ಮಾಡಕ್ಕೆ ಬಂದಿದ್ದೀವಿ. ನನ್ನ ಹೆಸರು ಮಾರುತಿ ಅಂತೇಳಿ, ದಾವಣಗೆರೆಯಿಂದ ಬಂದಿರೋದು. ಅಡಿಕೆ ತೋಟಕ್ಕೆ ನಾವು ಔಷಧಿ ಕೊಟ್ಟಿದ್ವಿ. ಅವ್ರದ್ದು ಯಾವ ರೀತಿ ರಿಸಲ್ಟ್ ಬಂದಿದೆ ಅನ್ನೋದನ್ನು ಅವರು ರೈತರ ಬಾಯಲ್ಲಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ,
ನಮಸ್ತೆ. ಹರ್ಷ.
ನಿಮ್ಮ ಹೆಸರು ಸರ್?
ಹರ್ಷ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಊರು ಬಾಸೂರು.
ಹರ್ಷ. ಹಾಂ ಹಾಂ ಬಾಸೂರು.
ಹೌದು,
ಹಾಂ, ಈ ಸೊರಬದಿಂದ ಎಷ್ಟು ದೂರ ಆಗುತ್ತೆ ಸರ್ ನಿಮಗೆ?
ಸೊರಬದಿಂದ ಇಲ್ಲಿಗೆ ಒಂದು ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ ಒಂದು ವರ್ಷ ನೀವು ತೊಂದರೆ ಇದೆ ಅಂತ ಫೋನ್ ಮಾಡಿದ್ರಿ, ಏನು ತೊಂದರೆ ಆಗಿತ್ತು ಸರ್ ಅದು?
ಹೌದು, ತೊಂದರೆ ಇದೆ ಅಂತ ಫೋನ್ ಮಾಡಿದೆ. ಅಂದರೆ ಗಿಡ ಸಿಗಳೋದು, ಗಿಡ ಒಡೆಯೋದು, ಅಂದರೆ ಸುಳಿ ರೋಗ, ಚುಕ್ಕೆ ರೋಗ ಎಲ್ಲ ಇತ್ತು.
ಹಾಂ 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 ಆ ಸ್ಟೇಜಲ್ಲಿ ನಾವು ಯಾವ ಥರ ನಿಮಗೆ ಸಿಕ್ವಿ ಏನು?
ಅಂದರೆ ನೀವು ಫೇಸ್ಬುಕ್ಕಲ್ಲಿ ನಿಮ್ಮ ಪ್ರಾಡಕ್ಟ್ ಬಗ್ಗೆ ನೋಡ್ತಾ ಇದ್ದೆ ನಾನು, ನಿಮ್ಮದು ತುಂಬ ಕಡೆ ನೋಡಿದೆ.
ಹಾಂ ಓಕೆ.
ಅಂದರೆ ಇವಾಗ ಒಂದು ಎಕರೆಗೆ ನೂರು ಕ್ವಿಂಟಲು, ಎಂಬತ್ತು ಕ್ವಿಂಟಲು, ತೊಂಬತ್ತೈದು ಕ್ವಿಂಟಲ್, ಈಗ ಅರವತ್ತು ಮೂವತ್ತು ಕ್ವಿಂಟಲ್ ಬೆಳೆ ಅಂತಲೂ ಇದ್ದಾರೆ.
ಹಾಂ ಹ್ಞೂ ಹಾಂ
ಆದರೆ ನಿಮ್ಮದ್ರಲ್ಲಿ ಏನಾಯಿತು ಅಂದರೆ, ನಾನು ನೋಡಿದಂಗೆ ಎಲ್ಲ ಪ್ರಾಡಕ್ಟ್ ಇತ್ತು, ನಿಮ್ದು ಏನಾಯಿತು ನೂರು ಕ್ವಿಂಟಲ್ಲು ಎಬೋ ನೂರು ಕ್ವಿಂಟಲ್ ಮೇಲೆ ತೋರಿಸ್ತಾ ಇದ್ರು.
ಹಾಂ ಹಾಂ
ಅದಕ್ಕೆ ನೋಡಿಬಿಟ್ಟು ನೋಡೋಣ ಒಂದು ಸಲ ಟ್ರೈ ಮಾಡೋಣ.
ಹ್ಞೂ
ತೋಟ ಹೋಗೋ ಸ್ಟೇಜಲ್ಲಿ ಇತ್ತು, ನಮಗೆ ಏನು ತಲೆ ಓಡಲಿಲ್ಲ.
ಹಾಂ
ಈಗ ಟ್ರಂಚ್ ಮಾಡ್ಸೋಕೆ ಬಂದಾಗ ತೋಟ ಹೋಗ್ಬಿಟ್ಟು ನಮಗೆ ತಲೆ ಏನು ಉಪಯೋಗ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಈ ದುಡ್ಡು ಹಿಡ್ಕೊಂಡು ಏನು ಮಾಡ್ತೀರಿ ಈಗ ನೋಡಿರಿ ನಿಜಾನೇ.
ಈಗ ಹೋಗೋ ಸ್ಟೇಜಲ್ಲಿ ಇತ್ತು ಆವಾಗ ನಮ್ಮದು ನೀವು ಈ ಥರ ಯಾಡುಗಳ ನೋಡ್ತಿದ್ರಿ, ಅವಾಗ ನೀವು ನನಗೆ ಫೋನ್ ಮಾಡಿದ್ರಿ.
ಹೌದು ಹೌದು, ಫೋನ್ ಮಾಡಿಬಿಟ್ಟು ಕೇಳಿದೆ, ನೀವು ನಿಮ್ಮ ಇದ್ರ ಪ್ರಕಾರ ನೀವು ಏನು ಮಾಡಬೇಕು ಎಲ್ಲ ಮಾಡಿದ್ದೀರಿ, ಒದಗಿಸಿದಿರಿ ಔಷಧಿ.
ನನಗೆ ಹಾಂ ಹ್ಞೂ ನೀವು ಮಾಹಿತಿ ಹೇಳಿದ್ವಿ, ಈ ಥರ ಮಾಡಿರಿ ನಿಮಗೆಲ್ಲ ತೊಂದರೆ ಇಲ್ಲ, ಇದೆಲ್ಲ ಬಗೆಹರಿದೆ.
ಹೌದು, ನಾನು ಒಂದು ಎರಡು ಸಲ ಮಾಡಿದ್ದೀನಿ, ಎರಡು ಸಲ ಬುಡಕ್ಕೆ ಹಾಕಿದ್ದೀನಿ, ಎರಡು ಸಲ ಸ್ಪ್ರೇ ಮಾಡಿದ್ದೀನಿ.
ಹ್ಞೂ ಎರಡು ಸಲ ಬುಡಕ್ಕೆ ಹಾಕಿದ್ರಿ, ಎರಡು ಸಲ ಸ್ಪ್ರೇ ಮಾಡಿದ್ರಿ.
ಸ್ಪ್ರೇ ಮಾಡಿದ್ದೀನಿ.
ಏನೇನು ಬದಲಾವಣೆ ಆಗಿದೆ ನಿಮಗೀಗ?
ಬದಲಾವಣೆ ಅಂದರೆ ಇವಾಗ ನೋಡಿ, ಇಲ್ಲೇ ನೋಡ್ಕೊಳ್ಳಿ, ಗಿಡ ಎಲ್ಲ ಮೊದಲೆಲ್ಲ ಕೆಂಪುಗಿರೋವು, ಅಂದರೆ ಹಸಿರ ಇರ್ತಿರ್ಲಿಲ್ಲ.
ಹಾಂ ಹ್ಞೂ
ಇಂಥ ಮಳೆಗಾಲದಲ್ಲಾದರೂ ಕೆಂಪುಗಿರೋದು.
ಹಾಂ ಹಾಂ
ಟ್ರಂಚ್ ಹೊಡ್ಸಿದ್ರು ಸತ್ಯನೂ ಕೆಂಪು ಆಗ್ಬಿಡೋದು ಗಿಡ.
ಕೆಂಪು ಇರವು.
ಈಗ ಸುಳಿ ರೋಗನೂ ತುಂಬ ಇತ್ತು.
ಹ್ಞೂ
ಈ ಹ್ಯಾಡ ಪಾಡ ಎಲ್ಲ ಬಿಸ್ತಾರೆ, ಎಲ್ಲ ಮುಲ್ಟ್ಗೆರಿ ಹೆಡ.
ಹ್ಞೂ ಹ್ಞೂ ಈಗ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಿದ್ರ ಬಗ್ಗೆ ನೀವು karyon organic technology ಬಗ್ಗೆ?
ಕೆರನ್ ಆರ್ಗ್ಯಾನಿಕ್ ಇವಾಗಿನ ಇದರಲ್ಲಿ ತುಂಬ ಚೆನ್ನಾಗಿದೆ.
ಹ್ಞೂ
ಇವಾಗ ಏನಪ್ಪ ಅಂದರೆ ತೋಟ ಉಳಿಸ್ಕೋಬೇಕಂದ್ರೆ ಇದು ಮಾಡಲೇಬೇಕು. ಪ್ರಾಡಕ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಹ್ಞೂ
ನೋಡಿ, ನಮ್ಮ ತೋಟ ನೋಡ್ಬಿಟ್ಟು ನೀವು ಮುಂದುವರ್ಸಿ ನೋಡೋಣ.
ಸ್ವಲ್ಪ ನೀವು ಒಂದ್ಸರಿ ತೋಟದಲ್ಲಿ ತೋರಿಸುವ ಸರ್,
ಇದು ನಾಲ್ಕು ವರ್ಷದ ತೋಟ ಇದು.
ಹೇಳಿ ಸರ್.
ಇದು ನಾಲ್ಕು ವರ್ಷದ ತೋಟ ಇವಾಗ.
ನಾಲ್ಕನೇ ವರ್ಷ ತೋಟ.
ಹೌದು,
ಹ್ಞೂ ಹ್ಞೂ ಇನ್ನು ಐದನೇ ವರ್ಷಕ್ಕೆ ಬೀಳ್ತಾ ಇದೆ. ಇನ್ನು
ಐದನೇ ವರ್ಷಕ್ಕೆ ಇನ್ನೂ ಜೂನ್ ಬರಬೇಕು.
ಜೂನ್ ತಿಂಗಳಿಗೆ ಐದನೇ ವರ್ಷಕ್ಕೆ ಬೀಳ್ತೈತೆ.
ಹೌದು, ನೆಕ್ಸ್ಟ್ ಜೂನ್ ಬಂದರೆ ಐದು ವರ್ಷ ಆಗುತ್ತೆ.
ಹ್ಞೂ ನಮಸ್ತೆ ರೈತ ಬಂದರೆ ನೀವು ಇಲ್ಲಿ ಕೇಳ್ಬೋದು ರಿಸಲ್ಟ್ ಬಂದಿರೋಂಥ ವ್ಯಕ್ತಿ ರೈತರನ್ನ. ಹೆಚ್ಚಿನ ಮಾಹಿತಿಗಾಗಿ ನೇರವಾಗಿ ಅವ್ರ ಊರು ಅಡ್ರೆಸ್, ನಿಮ್ಮದು ಅಡ್ರೆಸ್ ಹೇಳ್ರಿ ಸರ್.
ನಂದು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು, ಊರು ಬಾಸೂರು, ಹರ್ಷ, ತಂದೆ ಹೆಸರು ಯೋಗೇಂದ್ರಪ್ಪ.
ಹಾಂ ಹಾಂ ನೀವು
Phone mobile number nine double one three zero two eight six one nine.
Okay, ನಮಸ್ತೆ.
ಇದು ಗಿಡ ಸತ್ತೋಯ್ತು ಅಂತ ಮಾಡ್ಕೊಂಡಿರೋ ಗಿಡ ಈಗ ನಮ್ಮದು ಕೆರಾನ್ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬಂದಿದೆ.
ಹಾಂ
ಇದು ಒಡೆದಿರೋದೆಲ್ಲ ಕೂಡಿದೆ ನೋಡಿ, ಇಲ್ಲೆಲ್ಲ ಕೂಡಿಬಿಟ್ಟು ಸರಿಯಾಗಿದೆ.
ಹಾಂ
ಇಲ್ಲಿ ನೋಡಿ, ಇಲ್ಲಿಂದ ಚೇಂಜ್ ಆಗ್ತಾ ಇದೆ ಗಿಡ.
ಹಾಂ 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 ಒಟ್ಟು ಹೋಗಿದ್ದ ಗಿಡ ನಿಮಗೆ ರಿಕವರಿ ಆಗಿದೆ.
ಆದರೂ ಗಟ್ಟಿ ಇದೆ, ಬುಡ ಗಟ್ಟಿಯಾಗಿದೆ ಮೇನಾಗಿ. ಹಾಂ, ಹೌದು ಹೌದು.
ಹಾಂ
ಆ ಥರ ತುಂಬ ಇದ್ದಾವೆ ಗಿಡ.
ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲೇ ತಗೊಳ್ಳಿ, ಇದು ಅಷ್ಟೇ ನೋಡಿ, ಇಲ್ಲಿಗೆ ಹೋಗಿರ್ತದೆ. ನಿಮ್ಮದೊಂದು ಔಷಧಿ ಪ್ರಾಡಕ್ಟ್ ಮಾಡಿದ್ಮೇಲೆ ನೋಡ್ರಿ, ಇದು ಇಲ್ಲಿಂದ ಚೇಂಜ್, ಇದು ಮುಗೀತಿಲ್ಲ, ಕುಡೋದ್ಕಿಂತ ಬರುತ್ತೆ ಇನ್ನು.
ಹಾಂ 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 ಹ್ಞೂ ನಮ್ದು ಔಷಧಿ ಹಾಕಿದ ಮೇಲೆ ನಿಮ್ಗೆ ಕುಡ್ಕೊಂತ ಬಂದಿದೆ ಅದು.
ಇಲ್ಲಿ ಚೇಂಜ್ ಆಗುತ್ತೆ ಹೋಗುತ್ತೆ ಇನ್ನು. ಹೌದು ಹೌದು ಹೌದು.
ಹಾಂ ಹಾಂ.